ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, ಅಪ್ಪು ಅಪ್ಪಟ ಅಭಿಮಾನಿ ಪ್ರಕಾಶ್ Yalagaccha. ಗ್ರಾಮಕ್ಕೆ ಒಬ್ಬ ಅಭಿಮಾನಿ, ಜಿಲ್ಲೆಗೆ, ರಾಜ್ಯದಂತ ಒಬ್ಬ ಅಭಿಮಾನಿ ಮನೆಗೆ ಬರ್ತಾ ಇದಾರಲ್ಲ, ಸೊ ನಾನು ಪುಣ್ಯ ಮಾಡಿದ್ದೀನಿ, ಅದೃಷ್ಟ ಮಾಡಿದ್ದೀನಿ ಅನ್ನೋಕ್ಕಿಂತ ಎಲ್ಲ ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದಂತ ಆಗಮಿಸಿ Yalagaccha ಗ್ರಾಮಕ್ಕೆ ಇದೇ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಭವ್ಯ.
ನಮಸ್ಕಾರ ಕರ್ನಾಟಕ, Jai shivali vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು Kiran angadi. ಸ್ನೇಹಿತರೆ, ನಗುಮುಖದ ಒಡೆಯ, ಕರ್ನಾಟಕ ರತ್ನ, ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನೆಲ್ಲ ಅಗಲಿ ಮೂರು ವರ್ಷಗಳೇ ಆಗ್ತಾ ಬಂದವು. ಆದರೂ ಸಹ ಅಭಿಮಾನಿಗಳ ಹೃದಯದಲ್ಲಿ ಇನ್ನೂ ಸಹ ಜೀವಂತವಾಗಿದ್ದಾರೆ. ಸ್ನೇಹಿತರೆ, Haveri ಜಿಲ್ಲೆಯ Yalagaccha ಗ್ರಾಮದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿಯಾದಂತಹ ಪ್ರಕಾಶ್ ಮೊರಬದ್ರವರು ಅಪ್ಪುವಿನ ಸವಿ ನೆನಪಿಗಾಗಿ ತಮ್ಮ ಸ್ವಂತ ಜಾಗದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಅವರನ್ನು ಮಾತಾಡ್ಸೋಣ, ಹಾಗೆ ಅಪ್ಪುವಿನ ದೇವಸ್ಥಾನ ಹೇಗಿದೆ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾ ಮತ್ತೊಂದು ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ ಅಂತ ಅಷ್ಟೇ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಒಂದು ಅಪ್ಪು ದೇವಸ್ಥಾನ ಕಟ್ಟಿಸಿದ ಪ್ರಕಾಶ್ ಮೊರಬದ್ರವರು ತರಕಾರಿ ವ್ಯಾಪಾರಿ ಹಾಗೂ ಡಾನ್ಸ್ ಟೀಚರ್ ಆಗಿ ವೃತ್ತಿಯನ್ನು ಮಾಡ್ತಿದ್ದಾರೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಮೇಲಿನ ಅಭಿಮಾನಕ್ಕೆ ತಮ್ಮ ಗ್ರಾಮವಾದ Haveri ಜಿಲ್ಲೆಯ Yalagaccha ಗ್ರಾಮದ ತಮ್ಮ ಸ್ವಂತ ಜಾಗದಲ್ಲಿ ಸುಮಾರು ಹತ್ತು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಹಾಗೆ ಆರು ಪಾಯಿಂಟ್ ಐದು ಅಡಿ ಎತ್ತರವಿರುವ ಅಪ್ಪುವಿನ ಕಂಚಿನ ಮೂರ್ತಿಯನ್ನು ಇದೇ ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರತಿಷ್ಠಾಪಿಸಲಿದ್ದಾರೆ. ಈ ಒಂದು ದೇವಸ್ಥಾನವನ್ನು ಅಪ್ಪುರವರ ಪತ್ನಿಯಾದಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಈಗಾಗಲೇ ಪ್ರಕಾಶ್ ರವರು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಗೆ ಆಹ್ವಾನವನ್ನು ಸಹ ನೀಡಿದ್ದಾರೆ. ಸ್ನೇಹಿತರೆ, ಪ್ರಕಾಶ್ ರವರ ಈ ಕೆಲಸ ನಮ್ಮ Haveri ಜಿಲ್ಲೆಯ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದೇನಪ್ಪ ಅಂದರೆ ಪ್ರಕಾಶ್ ರವರು ದೇವಸ್ಥಾನ ಉದ್ಘಾಟನೆಯಾಗುವವರೆಗೂ ಸಹ ಪಾದರಕ್ಷೆಗಳನ್ನು ಧರಿಸುವುದಿಲ್ಲವೆಂದು ಶಪಥವನ್ನು ಮಾಡಿದ್ದಾರಂತೆ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಪ್ರಕಾಶ್, ಅಪ್ಪು ಅಪ್ಪಟ ಅಭಿಮಾನಿ ಪ್ರಕಾಶ್ Yalagaccha. ಸೊ ತುಂಬಾ ಖುಷಿ ಆಗುತ್ತೆ. Haveri ಜಿಲ್ಲೆಯಾದ್ಯಂತ, ಇಡೀ ರಾಜ್ಯಾದ್ಯಂತ ನಮ್ಮ ಒಂದು Yalagaccha ಗ್ರಾಮದಲ್ಲಿ ವಿಶೇಷವಾಗಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಮೇಡಮ್ ಅವರು ಸೊ ನಮ್ಮ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ತುಂಬಾ ತುಂಬಾ ಖುಷಿ ಆಗುತ್ತೆ. ಒಬ್ಬ ಅಭಿಮಾನಿ ಗ್ರಾಮಕ್ಕೆ, ಒಬ್ಬ ಅಭಿಮಾನಿ ಜಿಲ್ಲೆಗೆ, ರಾಜ್ಯದಂತ ಒಬ್ಬ ಅಭಿಮಾನಿ ಮನೆಗೆ ಬರ್ತಾ ಇದಾರಲ್ಲ, ಸೊ ನಾನು ಪುಣ್ಯ ಮಾಡಿದ್ದೀನಿ, ಅದೃಷ್ಟ ಮಾಡಿದ್ದೀನಿ ಅನ್ನೋಕ್ಕಿಂತ ಎಲ್ಲ ಅಭಿಮಾನಿಗಳು ಆ ಒಂದು ಕಾರ್ಯಕ್ರಮಕ್ಕೆ ರಾಜ್ಯದಂತ ಆಗಮಿಸಿ Yalagaccha ಗ್ರಾಮಕ್ಕೆ ಇದೇ ಸೆಪ್ಟೆಂಬರ್ ಇಪ್ಪತ್ತಾರನೇ ತಾರೀಕಿನಂದು ಭವ್ಯವಾದಂಥ ಒಂದು ಮೆರವಣಿಗೆ ಮೂಲಕ ಈ ದೇವಾಲಯದ ಉದ್ಘಾಟನೆ ಹಾಗೂ ಪುತ್ಥಳಿಯ ಉದ್ಘಾಟನೆ, ನೆಕ್ಸ್ಟ್ ನನ್ನ ವಿಶೇಷವಾಗಿ ನನ್ನ ಆ, ಮಗಳಾದಂಥ ಆ, ಏನೋ ಅಪ್ಪು ಸರ್ ಆಶೀರ್ವಾದದಿಂದ ನಾವು ಪಡೆದಂತ ಮಗುವಿದೆ, ಆ ಮಗುವಿಗೆ ನಾಮಕರಣ ಕೂಡ ಇದೆ. ಸೊ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಿ. ತುಂಬಾ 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 ಜನ ಆ, ಕೇಳ್ತಾ ಇದ್ದಾರೆ.
ಸ್ನೇಹಿತರೆ, ಪ್ರಕಾಶ್ ರವರು ಮಾಡಿದ ಈ ಕೆಲಸ ನಿಮಗೆ ಎಷ್ಟು ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ.